ಹಳ್ಳಿ ಶೈಲಿಯಲ್ಲಿ ಮೊಟ್ಟೆ ಸಾಂಬಾರು ಯಾವ ರೀತಿ ಮಾಡೋದು ತೋರಿಸ್ತೇನೆ ಇವತ್ತು. ಆಯಿಲ್ ಹಾಕಬೇಕು. ಸಣ್ಣ ಈರುಳ್ಳಿ ತಗೊಂಡಿದ್ದೇನೆ ಒಂದು. ಫ್ರೈ ಮಾಡಬೇಕು. ಐದು ಎಸಳು ಬೆಳ್ಳುಳ್ಳಿ, ಸಣ್ಣದಾಗಿ ಹಚ್ಚಿಟ್ಕೊಂಡ ಶುಂಠಿ ಫ್ರೈ ಮಾಡಬೇಕು ಚೆನ್ನಾಗಿ. ಸ್ವಲ್ಪ ಕೊತ್ತಂಬರಿ ಬೀಜ ಫ್ರೈ ಮಾಡಬೇಕು ಇದಕ್ಕೆ ಸಹ. ಸ್ವಲ್ಪ ಜೀರಿಗೆ ಫ್ರೈ ಮಾಡಬೇಕು ಇದನ್ನು ಸಹ. ಪೆಪ್ಪರ್ ಸ್ವಲ್ಪ, ಗರಂ ಮಸಾಲೆ ಫ್ರೈ ಮಾಡಬೇಕು ಇದನ್ನು ಸಹ. ಹತ್ತು ಬಾಡಿಗೆ ಮೆಣಸು ಫ್ರೈ ಮಾಡಬೇಕು. ಸ್ವಲ್ಪ ಬೇವು, ತೆಂಗಿನ ತುರಿ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು ಇದನ್ನು ಸಹ. ಈಗ ಮಿಕ್ಸ್ ಜಾರಿಗೆ ಹಾಕಬೇಕು. ಹುಳಿ ತಗೊಂಡಿದ್ದೇನೆ ಸ್ವಲ್ಪ. ಸ್ವಲ್ಪ ಅರಶಿನ ಹಾಕಬೇಕು, ನೀರು ಹಾಕಬೇಕು. ಇದು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಆಯಿತು. ಫ್ರೀಡಮ್ ಆಯಿಲ್ ಇದು.
ಒಂದು ಈರುಳ್ಳಿ ಫ್ರೈ ಮಾಡಬೇಕು. ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಬೇಕು, ಒಂದು ಟೊಮೆಟೊ ತಗೊಳ್ಳಿದ್ದೇನೆ. ಫ್ರೈ ಮಾಡಬೇಕು. ಕರಿಬೇವು ಹಾಕಬೇಕು. ಗ್ರೈಂಡ್ ಮಾಡಿಟ್ಟ ಈಗ ಮಸಾಲೆ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡಬೇಕು. ಈಗ ಕುದಿ ಬರ್ತಾ ಉಂಟು. ಈಗ ಮೊಟ್ಟೆ ಹಾಕಬೇಕು ಒಡೆದು. ಈಗ ಮೊಟ್ಟೆ ಒಡೆದು ಹಾಕಬೇಕು. ನಾವು ಮೂರು ಮೊಟ್ಟೆ ತಗೊಳ್ಳಿದ್ದೇವೆ. ನಮಗೆ ಎಷ್ಟು ಬೇಕಷ್ಟು ಮಾಡಿ ಆಯಿತಾ. ಐದು ನಿಮಿಷ ಹಾಗೆ ನೀಡಿ, ಟರ್ನ್ ಮಾಡಲಿಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಮೊಟ್ಟೆ ಬೇಯಬೇಕು. ಮೊಟ್ಟೆ ಟರ್ನ್ ಮಾಡಬೇಕು ನೋಡಿ. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಹಳ್ಳಿ ಶೈಲಿಯಲ್ಲಿ ಮೊಟ್ಟೆ ಸಾಂಬಾರು ಬಾಯಿ ಚಪ್ಪರಿಸುವುದು ಗ್ಯಾರಂಟಿ. ನೀವು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿ ಆಗುತ್ತೆ. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.